ಹಾಯ್ ಎಲ್ಲರಿಗೂ ನಮಸ್ಕಾರ. ಬೆಳಗಿನ ಸಮಯ, ಪ್ರತಿನಿತ್ಯದ ರುಟೀನ್ ಕೆಲಸಗಳು, ಸ್ನಾನ ಹಾಗೆ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡು ನಾನೀಗ ದೇವ್ರ ಮನೆ ಹತ್ರ ಬಂದು ರಂಗೋಲಿ ಹಾಕ್ತಾ ಇದ್ದೀನಿ.
भजले राम नाम सुखधाम, भजले राम नाम सुखधाम, भजले राम नाम सुखधाम। तेरा पूरन हो सब काम, तेरा पूरन हो सब काम। भजले राम नाम सुखधाम, भजले राम नाम सुखधाम। आ संत समागम, संत समागम, संत समागम, संत समागम।
ಹಾಗೆ ಶ್ರದ್ಧಾ ಈಗ ಏನು ಓದ್ತಾ ಇದ್ದಾಳೆ ಅಂತ ಕೆಲವರು ಹಳೆ ವ್ಲಾಗ್ನಲ್ಲಿ ಕಮೆಂಟ್ ಮಾಡಿದ್ರಿ, ಕಮೆಂಟ್ ಮಾಡಿ ಕೇಳಿದ್ರಿ. ಅವಳೀಗ ಎಂ ಬಿ ಬಿ ಎಸ್ ಓದ್ತಾ ಇದ್ದಾಳೆ, ವೈದ್ಯಕೀಯ ಕೋರ್ಸ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದಾಳೆ. ನಾನೀಗ ಅಡುಗೆ ಮನೆ ಕಡೆ ನಡೀತೇನೆ. ಗುಡ್ ಮಾರ್ನಿಂಗ್ ಎಲ್ಲರಿಗೂ ನಮಸ್ಕಾರ. ಗಡಿಬಿಡಿಯಲ್ಲಿ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಇದು ಕೀನ್ವಾ ನೆನೆಸಿರೋದು, ರಾತ್ರಿನೇ ನೆನೆಸಿಟ್ಟಿದ್ದೀನಿ. ಈಗ ಎಲ್ಲ ಕೆಲವರು ಹೇಳ್ತಾರೆ ಇದು ಸಿರಿಧಾನ್ಯ, ಇದು ನವಣೆ ಅಂತ. ಅದು ನವಣೆ ಅಲ್ಲ, ನವಣೆಗೂ ಕೀನ್ವಾಗೂ ವ್ಯತ್ಯಾಸ ಇದೆ. ಮತ್ತು ಇದು ತುಂಬ ಫೈಬರ್ ರಿಚ್ ಇದು. ಇದ್ರದ್ದು ಕಿಚಡಿ ಮಾಡ್ತಾ ಇದ್ದೇನೆ. ಹೆಸರುಬೇಳೆ ಹುರ್ಕೊಳ್ಳೋಷ್ಟೆಲ್ಲ ಟೈಮ್ ಇಲ್ಲ ಈಗ. ಸೊ ಹೆಸರುಬೇಳೆನೂ ಒಂದು ಅರ್ಧ ಗಂಟೆ ಆಗಿರ್ಬೋದು ನಾನು ನೆನೆಸಿ. ಇಲ್ಲಿ ಇದನ್ನು ರಾತ್ರಿ ನೆನೆಸಿದ್ದೇನೆ. ಇದೆರಡು ಹಾಕಿ ಸ್ವಲ್ಪ ಹಸಿಮೆಣಸಿನ್ಕಾಯಿ ಹಾಕಿ ಬೇಯಿಸ್ತೇನೆ ನಾನು. ನಂತರ ಕಿಚಡಿ ಒಗ್ಗರಣೆ ಕೊಟ್ಟರಾಯಿತು. ಹಾಗೆ ಕಡಲೆ ನೆನೆಸಿದ್ದೇನೆ, ಇದ್ರದ್ದು ಪಲ್ಯ ಮಾಡಬೇಕು, ಲಂಚ್ ಬಾಕ್ಸಿಗೂ ರೆಡಿ ಮಾಡಬೇಕು. ಟೈಮ್ ಆಲ್ರೆಡಿ ಆರೂವರೆ ಆಯಿತು. ಏಳುವರೆ ಒಳಗೆ ನನಗೆ ಎಲ್ಲ ಕಂಪ್ಲೀಟ್ ಮುಗಿದು ರೆಡಿ ಆಗಬೇಕು. ಸೊ ಫಾಸ್ಟಾಗಿ ಮಾಡ್ತೇನೆ. ಇದರ ರೆಸಿಪಿ ಆಲ್ರೆಡಿ ಶೇರ್ ಮಾಡಿದ್ದೇನೆ ನಾನು, ಅದರ ಲಿಂಕ್ ಕೊಡ್ತೇನೆ. ಡಿಟೇಲಾಗಿ ತೋರಿಸುವಷ್ಟು ಈಗ ಸಮಯ ಇಲ್ಲದೆ ಇರೋದ್ರಿಂದ ನಾನು ಈ ಸರಿ ಡಿಸೈಡ್ ಮಾಡಿದ್ದೇನೆ, ಇರುವ ತರಕಾರಿ ಎಲ್ಲದೂ ಖಾಲಿ ಆಗದೇನೆ ಹೊಸದಾಗಿ ತರಕಾರಿ ತರಬಾರ್ದು ಅಂತ. ಯಾಕಂದರೆ ಪ್ರತಿ ಸರಿ ಒಂದು ಎರಡು ಮೂರು ಉಳಿತದೆ, ಆವಾಗಲೇ ತರಕಾರಿ ತಂದುಬಿಡ್ತೇನೆ. ನಂತರ ಇರೋದು ಯಾವುದಾದ್ರೂ ನನಗೆ ಗೊತ್ತಿಲ್ಲದೇನೆ ಹಾಳಾಗ್ತದೆ. ಉದಾಹರಣೆಗೆ ಇದು ಪುದೀನ, ಇದು ಮೆಂತ್ಯ ಸೊಪ್ಪು. ಮೆಂತ್ಯ ಸೊಪ್ಪು ಇದೆ ಅನ್ನೋದು ನನಗೆ ಮರ್ತೋಗಿತ್ತು, ಇದನ್ನು ಮಾಡಬೇಕು.
ಹಸಿಮೆಣಸಿನಕಾಯಿ ಇದೆ, ಟೊಮೆಟೊ ಖಾಲಿಯಾಗಿದೆ, ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಈರುಳ್ಳಿ ಖಾಲಿಯಾಗಿದೆ. ಈರುಳ್ಳಿ ಇಲ್ಲದೆ ಈಗ ನಾನು ಹೇಗೆ ಇದನ್ನೆಲ್ಲ ಖಾಲಿ ಮಾಡೋದು ಗೊತ್ತಿಲ್ಲ, ಬಟ್ ನಾನು ಮಾಡ್ತೇನೆ, ನಿಮಗೂ ತೋರಿಸ್ತೇನೆ ಅದನ್ನ. ಇಲ್ಲೊಂದಿಷ್ಟು ಇದೆ, ಬೀನ್ಸ್ ಇದೆ, ಕ್ಯಾರೆಟ್ ಇದೆ, ಸಬ್ಬಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪು, ಹಸಿಮೆಣಸಿನಕಾಯಿ, ಪುದೀನ. ಆಮೇಲೆ ಇಲ್ಲಿ ಒಂದಿಷ್ಟಿದೆ ಗೆಣಸು ಮತ್ತು ಬೀಟ್ರೂಟ್ ಎಲ್ಲ ತಂದು ತುಂಬ ದಿನ ಆಗಿದೆ ಅಂತ ಗೊತ್ತಾಗ್ತದೆ. ಮತ್ತು ಕ್ಯಾಪ್ಸಿಕಮ್ ಇದೆ, ಆಲೂಗಡ್ಡೆ ಇದೆ, ನಿಂಬೆಹಣ್ಣಿದೆ, ಬೆಳ್ಳುಳ್ಳಿ ಆದರೂ ಇರಲಿ. ಈರುಳ್ಳಿ ಇಲ್ಲದೇ ಇದಿಷ್ಟು ತರಕಾರಿಗಳನ್ನು ನಾನು ಪೂರ್ತಿ ಖಾಲಿ ಮಾಡೋ ತನಕ ಮತ್ತೆ ತರಕಾರಿ ತರೋದು ಬೇಡ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗಾಗ್ತದೆ ಅಂತ. Quinoa Khichdi ರೆಡಿ ಆಯಿತು. ಇರುವಷ್ಟು ಸಾಮಗ್ರಿಗಳನ್ನು ಹಾಕಿ ಮಾಡಿದ್ದೇನೆ. ಟೇಸ್ಟ್ ನೋಡಿದೆ, ಚೆನ್ನಾಗಿ ಬಂದಿದೆ. ಮತ್ತು ಇದರ ಕರೆಕ್ಟ್ ಫುಲ್ ರೆಸಿಪಿ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ. ಈಗ ನನಗೆ ಇದನ್ನು ಉಸ್ಲಿ ಥರ ಮಾಡ್ತೇನೆ, ಹಾಗೆಯೇ ಚಪಾತಿ ಮಾಡ್ತೇನೆ, ಅದು ಲಂಚ್ ಬಾಕ್ಸಿಗೆ. ಇದನ್ನು ತುಂಬ ಹೆಲ್ತಿಗೆ ಒಳ್ಳೆಯದು, ವಾರದಲ್ಲಿ ಒಂದು ಸರಿನಾದರೂ ಮಾಡಿಕೊಂಡ್ರೆ ಉತ್ತಮ. ಮತ್ತು ಬೇರೆ ಸಿರಿಧಾನ್ಯ ಅಥವಾ ಬೇರೆ ಕಾಳುಗಳಿಗೆ ಹೋಲಿಸಿದರೆ ಕೀನ್ವಾ ನಿಮಗೆ ಸ್ವಲ್ಪ ಕಾಸ್ಟ್ಲಿ ಅಂತ ಅನಿಸ್ಬೋದು, ಎಕ್ಸ್ಪೆನ್ಸಿವ್ ಅಂತ ಅನಿಸ್ಬೋದು. ಆದರೂ ಮಿನಿಮಮ್ ಒಂದ್ಸರಿ ಆದರೂ ತಿಂದರೆ ಒಳ್ಳೆಯದು ಒಂದು. ಇನ್ನೊಂದು, ಇದು ಇಷ್ಟು ನೀರು ನೀರು ಮಾಡಿದ್ದೇನೆ ಯಾಕಂದರೆ ಹೆಸರುಬೇಳೆ ಹಾಕಿರೋದ್ರಿಂದ ತಣದ ಮೇಲೆ ಗಟ್ಟಿ ಆಗ್ತದೆ. ನಾವೀಗ ಪೂರ್ತಿ ತಿಂದರೆ ಪರವಾಗಿಲ್ಲ, ಏನೋ ಸ್ವಲ್ಪ ಉಳಿಸ್ತೇವೆ ಇಡ್ತೇವೆ ಅನ್ನೋದಿದ್ರೆ ಸ್ವಲ್ಪ ನೀರು ನೀರಾಗಿದ್ದರೆ ಒಳ್ಳೆಯದು. ಕಳೆದ ವಿಡಿಯೋದಲ್ಲಿ ನಾನು ಪೆರಂಪಳ್ಳಿ ರಸ್ತೆ ರಿಪೇರಿ ಆಗ್ತಾ ಇರೋದ್ರ ಬಗ್ಗೆ ಹೇಳಿದ್ದೆ ಮತ್ತು ತೋರಿಸಿದ್ದೆ ಕೂಡ. ಇಲ್ಲಿ ಬ್ಯಾರಿಕೇಡ್ ಹಾಕಿರೋದು ನೀವು ನೋಡ್ತಾ ಇರ್ಬೋದು. ಆದರೆ ಪ್ರತಿನಿತ್ಯ ಟೂ ವೀಲರ್ಸ್ನವರು ಆ ಬ್ಯಾರಿಕೇಡ್ನಲ್ಲಿ ಅಡ್ಡ ಇರೋದನ್ನೆಲ್ಲ ತೆಗೆದು ಅಲ್ಲಿ ಜಾಗ ಮಾಡಿಕೊಂಡು ಅದರಲ್ಲೇ ಹೋಗ್ತಾ ಇದ್ದಾರೆ. ಅಂದರೆ ರಿಪೇರಿ ಆಗ್ತಾ ಇರುವ ರಸ್ತೆ ಮೇಲೆ, ಅದು ಪೂರ್ತಿ ರಿಪೇರಿ ಆಗೋ ಮುಂಚೆನೇ ವೆಹಿಕಲ್ ಹೋಗಬಾರ್ದು ಅಂತ ಅಡ್ಡ ಹಾಕಿರೋ ರಸ್ತೆ ಮೇಲೆ ನಾವು ದ್ವಿಚಕ್ರ ವಾಹನನ ತಗೊಂಡು ಹೋದರೆ ಮತ್ತೆ ರಸ್ತೆ ಹಾಳಾಗ್ತದೆ. ನಾವು ರಸ್ತೆಯಲ್ಲಿ ಹೊಂಡ ಬಿದ್ದಾಗ ಜನಗಳು ಕಂಪ್ಲೇಂಟ್ ಮಾಡ್ತೇವೆ, ಮಾಡುವಾಗ ಸರಿಯಾಗಿ ಕ್ವಾಲಿಟಿ ವರ್ಕ್ ಮಾಡೋದಿಲ್ಲ, ಹಾಗಾಗಿ ಒಂದು ವರ್ಷಕ್ಕೆ ಹೊಂಡ ಬೀಳ್ತಾ ಇದೆ ಅಂತೇಳಿ. ಆದರೆ ಅದನ್ನ ರಿಪೇರಿ ಮಾಡ್ತಾ ಇರುವ ಸಮಯದಲ್ಲೇ ನಾವು ಅವರು ಅಡ್ಡ ಹಾಕಿರುವಾಗ ಅದರಲ್ಲೇ ಮತ್ತೆ ಚಲಿಸಿ ರಸ್ತೆನ ಹಾಳು ಮಾಡಿದರೆ ಅದು ಮುಂದೆ ಹೊಂಡ ಬಿದ್ದೇ ಬೀಳ್ತದಲ್ವ. ನನಗೆ ಇದನ್ನ ಶೇರ್ ಮಾಡ್ಕೊಳ್ಬೇಕು ಅಂತ ಅನಿಸ್ತು. ಎಲ್ಲರೂ ಕೂಡ ನಾವು ರೂಲ್ಸನ್ನ ಕರೆಕ್ಟಾಗಿ ಫಾಲೋ ಮಾಡಿದರೆ ವ್ಯವಸ್ಥೆನೂ ಸರಿಯಾಗಿ ಹೋಗ್ತದೆ ಅನ್ನೋದು ನನ್ನ ಅನಿಸಿಕೆ.
ಹಾ, ಇದೆಯಾ ಎಲ್ಲಿ ಕೈ?
ಉಂಟು ಉಂಟು, ಇಲ್ಲೇ ಉಂಟು ನೋಡಿ, ಇಲ್ಲೇ ಉಂಟು.
ಹಾ,
ಇಲ್ಲ ಉಂಟು.
ಬೇಡ ತರಕಾರಿ ಖಾಲಿ ಆಗಿಲ್ಲ, ಲಾಸ್ಟ್ ಟೈಮ್ ತಗೊಂಡೋಗಿದ್ದು. ಎಲ್ಲಿ ಅರ್ಧ ಕೆಜಿ ಎಷ್ಟು ಬರ್ತದೆ?
ಅರ್ಧ ಕೆಜಿ ಜಾಸ್ತಿ.
ಇದು ಜಾಸ್ತಿ ಆಯ್ತು.
Dry fruit laddu last week ಮಾಡಿದ್ದು ಖಾಲಿಯಾಗಿದೆ. ಈಗ ಪುನಃ ರೀಸ್ಟಾಕ್ ಮಾಡ್ತಾ ಇದ್ದೇನೆ. ಆಲ್ರೆಡಿ ಅಲ್ಲಿ ಸ್ವಲ್ಪ ಮಾಡಿ ಇಟ್ಕೊಂಡಿದ್ದೇನೆ, ಇನ್ನೂ ಸ್ವಲ್ಪ ಮಾಡ್ತಾ ಇದ್ದೇನೆ. ಹಾಗೆ ಶಕ್ಕರೆ ಪಾರಿನೂ ಮಾಡ್ಲಿಕ್ಕಿದೆ, ಉಪ್ಮಾ ಮಿಕ್ಸ್ ಮಾಡ್ಲಿಕ್ಕಿದೆ, ಚಿಲ್ಲಿ ಕ್ಯಾಶ್ನಟ್ ಖಾಲಿಯಾಗಿದೆ, ಅದನ್ನು ಮಾಡಬೇಕು. ಅದೆಲ್ಲ ಇವತ್ತೆಷ್ಟಾಗ್ತದೆ ಅಷ್ಟು ಮಾಡಿ ಉಳಿದಿದ್ದನ್ನ ನಾಳೆ ಮಾಡೋಣ ಅಂತ. ಇದಾದ್ಮೇಲೆ ನನಗೆ ಹರ್ಬಲ್ ಹೇರ್ ಆಯಿಲ್ ಕೂಡ ಖಾಲಿಯಾಗಿದೆ, ಅದನ್ನು ಕೂಡ ಮಾಡ್ಲಿಕ್ಕಿದೆ. ಅದನ್ನ ಮಾಡಿದ್ರೆ ನಾನು ತೋರಿಸ್ತೇನೆ ಅದನ್ನ ಇದರಲ್ಲಿ ವ್ಲಾಗಲ್ಲಿ. ತಂದೆ ಒಂದಿಷ್ಟು ಕಬ್ಬನ್ನ ತೆಗ್ದಿಟ್ಟಿದ್ರು, ಅದನ್ನ ಹೋಗಿ ಶುಗರ್ ಕೇನ್ ಜ್ಯೂಸ್ ಮಾಡ್ಕೊಂಡು ಬರ್ತೇನೆ ಅಂತ ಹೇಳ್ತಾ ಇದ್ರು. ಬಟ್ ನನಗೆ ಕಬ್ಬನ್ನ ಹಾಗೆ ತಿನ್ನಲಿಕ್ಕೆ ಇಷ್ಟ. ಸೊ ನಾನು ಅದಷ್ಟನ್ನು ಇಲ್ಲ ನನ್ಗೆ ಕೊಡಿ ಅಂತೇಳಿ ತೊಗೊಂಡು ಬಂದಿದ್ದೆ. ಎರಡು ಕಬ್ಬನ್ನ ಎತ್ತಿ ತೆಗ್ದಿಟ್ಕೊಂಡು ಅದನ್ನು ನಂತರ ತಿನ್ನೋಣ ಅಂತ ತೆಗ್ದಿಟ್ಕೊಂಡಿದ್ದೇನೆ. ಹಾಗೆ ಮಾಡಿರೋ ಪ್ರಾಡಕ್ಟ್ಸ್ನೆಲ್ಲ ನಾನು ಮಣಿಪಾಲದ ಕಿಚನಿಗೆ ನಾ ತಗೊಂಡು ಬಂದು ಒಂದು ಬ್ಯಾಗಿಗೆ ಹಾಕಿ ಇಟ್ಕೊಳ್ತಾ ಇದ್ದೇನೆ. ಇನ್ನು ಶಕ್ಕರ್ಪಾರೆ ಒಂದು ಮಾಡಿಕೊಂಡ್ರೆ, ಶಕ್ಕರ್ಪಾರೆ ಮತ್ತು ರೋಸ್ಟೆಡ್ ಕ್ಯಾಶ್ನಟ್ಸ್ ಎರಡು ಮಾಡಿ ಮಾಡಿದರೆ ಆಯಿತು. ಮತ್ತು ಹಾಗೆಯೇ ಹರ್ಬಲ್ ಹೇರ್ ಆಯಿಲ್ ಮಾಡಬೇಕು ಅಂದ್ಕೊಂಡಿದ್ದೆ, ಬಟ್ ಅಷ್ಟರಲ್ಲಿ ಸಮಯ ಆಯಿತು. ಸಮಯ ಹೋಗಿದ್ದೇ ಗೊತ್ತಾಗೋದಿಲ್ಲ ಕೆಲಸಗಳು ಮಾಡುವಾಗ. ಆದರೆ ನಾನು ಇಂಗ್ರೀಡಿಯೆಂಟ್ಸ್ನೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೇನೆ ಇವತ್ತೇನೆ. ಈ ಸರಿ ಎರಡು ಲೀಟರ್ ತೆಂಗಿನೆಣ್ಣೆಯಿಂದ ಹೇರ್ ಆಯಿಲ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೇನೆ. ಯಾಕಂದರೆ ಅಲ್ಲಿ ಅಮ್ಮನಿಗೂ ಒಂದು ಲೀಟರ್ ಇಡ್ ಇಡಬೇಕು, ಮತ್ತು ನನಗೂ ಕೂಡ ಒಂದು ಲೀಟರ್ ಮಾಡಿಕೊಂಡ್ರೆ ಸುಮಾರು ಒಂದು ಆರು ತಿಂಗಳವರೆಗೂ ಇಟ್ಕೊಳ್ಬೋದು ಆರಾಮಾಗಿ. ಅದಕ್ಕೋಸ್ಕರ ಅರ್ಧ ಕೆ ಜಿ ನೆಲ್ಲಿಕಾಯಿ ತಗೊಂಡಿದ್ದು ನಾನು, ಬಟ್ ಅಷ್ಟನ್ನು ಹಾಕೋದಿಲ್ಲ. ಒಂದು ಇನ್ನೂರೈವತ್ತರಿಂದ ಮುನ್ನೂರು ಗ್ರಾಮ್ ಅಷ್ಟು ಹಾಕಿದರೆ ಸಾಕಾಗ್ತದೆ. ಮತ್ತು ಇದನ್ನೆಲ್ಲ ತೊಳೆದು ಒಂದು ಬಟ್ಟೆ ಮೇಲೆ ಹರಡಿ ಇಟ್ಕೊಳ್ತೇನೆ ನಾನು, ಮಾರನೇ ದಿನ ಮಾಡೋಣ ಅಂತ. ಮಾರನೇ ದಿನ ಜಸ್ಟ್ ಎಣ್ಣೆ ಕುದಿಸಿ ಇಂಗ್ರೀಡಿಯೆಂಟ್ಸ್ನೆಲ್ಲ ಹಾಕಿದರೆ ಆಯಿತು. ಮತ್ತು ಒಂದೆರಡು ಸಾಮಗ್ರಿಗಳು ಇಲ್ಲದೇ ಇದ್ದರೂ ನಡೀತದೆ, ಮಾಡ್ಕೊಳ್ಬೋದು ಹೇರ್ ಆಯಿಲ್ನ. ಇದರಲ್ಲಿ ಈಗ ತೋರಿಸಿರೋದು ಎಲ್ಲದೂ ಹಾಕಬೇಕು ಅಂತಿಲ್ಲ. ಈಗ ನಾನು ನೀವು ಹರ್ಬಲ್ ಹೇರ್ ಆಯಿಲ್ ಅಂತ ಸರ್ಚ್ ಕೊಟ್ಟರೆ ಯೂಟ್ಯೂಬ್ನಲ್ಲಿ ನನ್ನ ವಿಡಿಯೋ ಸಿಗ್ತದೆ. ನಾನು ಸುಮಾರು ಆರೇಳು ವರ್ಷ ಆಯಿತು ಅದು ಹಾಕಿ. ಅದ್ರ ಅದರಲ್ಲಿ ನೀವು ಕಮೆಂಟ್ ಸೆಕ್ಷನಿಗೆ ಹೋಗಿ ನೋಡಿದರೂ ಕೂಡ ಗೊತ್ತಾಗ್ತದೆ, ತುಂಬ ಜನ ಅದನ್ನು ಟ್ರೈ ಮಾಡಿ ಅದು ತುಂಬ ಎಫೆಕ್ಟಿವ್ ಆಗಿದೆ ಅಂತ ಕಮೆಂಟ್ ಮಾಡಿದವರು ಇದ್ದಾರೆ. ಆಲ್ ಓವರ್ ಇಂಡಿಯಾ ಬೇರೆ ಬೇರೆ ಕಡೆಯಿಂದ ಕಮೆಂಟ್ ಬಂದಿದೆ, ಅದು ನೋಡಿ ತುಂಬ ಖುಷಿ ಆಗ್ತದೆ. ಆದರೆ ಇನ್ನೊಂದು ವಿಷಯ ಏನಂತ ಹೇಳಿದರೆ, ಈಗ ನಾನು ಮಾಡಿ ತೋರಿಸುವ ಹರ್ಬಲ್ ಹೇರ್ ಆಯಿಲ್ ಏನಿದೆ ಅಥವಾ ಯೂಟ್ಯೂಬ್ನಲ್ಲಿ ನಾನು ಆಲ್ರೆಡಿ ಹಾಕಿರುವ ವಿಡಿಯೋ ಏನಿದೆ ಅದರ ಲಿಂಕ್ ಕೊಟ್ಟಿರ್ತೇನೆ ನಾನು ಕೆಳಗೆ.
ಆ ರೀತಿ ನೀವು ಹರ್ಬಲ್ ಹೇರ್ ಆಯಿಲ್ ಮಾಡಿಕೊಂಡು ತಲೆಗೆ ನಿಯಮಿತವಾಗಿ ಅದನ್ನ ಉಪಯೋಗಿಸಿದರೆ ಕೂದಲಿಗೆ ಮನ್ ನಂತರನೂ ನಿಮಗೆ ಕೂದಲು ಉದುರುವ ಸಮಸ್ಯೆ ಅಥವಾ ಹೇರ್ ಗ್ರೋತ್ ಫಾಸ್ಟ್ ಆಗ್ತಾ ಇಲ್ಲ, ಕೂದಲಿನ ಹೊಳಪು ಅಷ್ಟೊಂದಿಲ್ಲ ಅಂತ ಅನಿಸಿದರೆ ಅದು ಅದರಲ್ಲಿ ಅದರ ಅರ್ಥ ಬೇರೆ ಏನೋ ಪೌಷ್ಟಿಕಾಂಶದ ಕೊರತೆನೋ, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗಿದೆಯೋ ಏನೋ ಒಂದು ಇರ್ತದೆ, ಅಥವಾ ಹೆಲ್ತ್ ಇಶ್ಯೂ ಏನಾದರೂ ಇದ್ರೂ ಕೂಡ ಆಗ್ತದೆ. ಕೆಲವೊಮ್ಮೆ ಕೆಲವೊಮ್ಮೆ ಏಜಿಂಗ್ ಫ್ಯಾಕ್ಟರ್ ಕೂಡ ಮ್ಯಾಟರ್ ಆಗ್ತದೆ. ಸೊ ಅಂಥ ಟೈಮಲ್ಲಿ ನಾವು ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಅದಕ್ಕೆ ಬೇಕಾದ ಟ್ರೀಟ್ಮೆಂಟ್ ತಗೊಳ್ಳೋದು ಬೆಟರ್. ಬೇರೆ ಎಲ್ಲ ಫ್ಯಾಕ್ಟರ್ಸ್ ಸರಿ ಇದ್ದರೆ ಆಗ ಈ ಎಕ್ಸ್ಟರ್ನಲ್ ಅಪ್ಲಿಕೇಶನ್ ನಾವು ಏನು ತಲೆಗೆ ಅಥವಾ ಕೂದಲಿಗೆ ಮಾಡಬೇಕು ಅದರ ವಿಷಯ ಮಾತ್ರ ನಾನು ಕನ್ಸಿಡರ್ ಮಾಡಿ ಹೇಳೋದಿದ್ರೆ ಈ ಹರ್ಬಲ್ ಹೇರ್ ಆಯಿಲ್ ತುಂಬ ಎಫೆಕ್ಟಿವ್ ಅಂತ ಹೇಳ್ತೇನೆ. ಯಾಕಂದರೆ ಇದು ಹಾಕಿದ ಕೂಡಲೇ ಎಲ್ಲರಿಗೂ ಹೇರ್ ಥಿನ್ನಿಂಗ್ ಕಂಪ್ಲೀಟ್ ಸ್ಟಾಪ್ ಆಗ್ತದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಬಟ್ ಬೇರೆ ಏನೂ ಇಶ್ಯೂ ಇಲ್ಲದೆ ಇರೋರಿಗೆ ಇದು ತುಂಬ ಹೆಲ್ಪ್ ಆಗ್ತದೆ. ಇದರಲ್ಲಿ ಈಗ ನಾನು ಎಕ್ಸ್ಟ್ರಾ ನಾನು ಯೂಟ್ಯೂಬಲ್ಲಿ ಹಾ ಮೊದಲು ಹಾಕಿರೋ ರೆಸಿಪಿಗೂ ಇದಕ್ಕೂ ಒಂದು ಚೇಂಜ್ ಅಂತ ಹೇಳಿದರೆ ಇದರಲ್ಲಿ ರೋಸ್ಮೆರಿ ಲೀವ್ಸ್ ಹಾಕ್ತಾ ಇದ್ದೇನೆ. ಮೊದಲೇ ತಂದಿಟ್ಕೊಂಡಿದ್ದೆ ಹಾಕಬೇಕು ಅಂತ ಮಾಡುವಾಗ ಅದನ್ನು ಬಳಸ್ತಾ ಇದ್ದೇನೆ. ಮತ್ತೆ ಅಲ್ಲಿ ನೀವು ಹುಲ್ಲು ಥರ ಪೇಪರ್ ಮೇಲೆ ನೋಡ್ತಿದ್ದೀರಲ್ಲ, ಅದು ಗರಿಕೆ ಹುಲ್ಲು. ಅದು ಸ್ವಲ್ಪ ಗಟ್ಟಿ, ಅದು ಚಿವುಟಿ ಅದನ್ನ ತೆಗೆದ್ರೆ ಸಾಕು ಅಂತ ಹೇಳಿದ್ರು ಅಮ್ಮ. ಬಟ್ ನಾನು ತೆಗೆಯುವಾಗ ಗಡಿಬಿಡಿಯಲ್ಲಿ ತೆಗೆಯುವಾಗ ಅದು ಚಿವುಟೋದು ಟೈಮ್ ತಗೊಳ್ತದೆ ಅಂತ ನಾನು ಬೇರ್ ಸಮೇತನೇ ಅದನ್ನ ತೆಗೆದೆ. ಸೊ ನಾನು ಅದನ್ನ ಕಟ್ ಮಾಡೋದಿಲ್ಲ, ಬೇರ್ ಸಮೇತನೇ ಚೆನ್ನಾಗಿ ತೊಳೆದು ಎಣ್ಣೆ ಕುದಿಯುವಾಗ ಕುದಿಸುವಾಗ ಅದಕ್ಕೆ ಹಾಕ್ಕೊಳ್ತೇನೆ. ಸೊ ನೀವು ಆ ನ್ಯೂಸ್ ಪೇಪರ್ ಮೇಲೆ ಇಟ್ಟಿರುವ ಹುಲ್ಲಿದೆಯಲ್ಲ, ಅದು ಗರಿಕೆ ಹುಲ್ಲು. ಅದ್ರ ಜೊತೆಗೆ ರೋಸ್ಮೇರಿ ಹಾಕ್ತಾ ಇದ್ದೇನೆ. ಮತ್ತೆ ಮೆಂತೆ ಬೀಜ, ಮದ್ರಂಗಿ ಎಲೆ ಇದೆ ಇದರಲ್ಲಿ. ಮದ್ರಂಗಿ ಅಂದರೆ ಹೆನ್ನ ಅಥವಾ ಗೋರಂಟಿ ಎಲೆ. ಹಾಗೆಯೇ ದಾಸವಾಳ ಎಲೆ ಇದೆ, ದಾಸವಾಳ ಹೂ ಇದೆ, ಒಂದೆಲಗ ಎಲೆ ಇದೆ, ತುಳಸಿ ಇದೆ, ಮತ್ತೇನಿದೆ ಇದಲ್ಲದೆ ಸಾಸಿವೆ, ಈರುಳ್ಳಿ ಹಾಕ್ತೇನೆ, ಹಾಗೆಯೇ ಲವಂಗ ಹಾಕ್ತೇನೆ, ಮತ್ತು ಕೊತ್ತಂಬರಿ ಕಾಳು ಹಾಕ್ತೇನೆ, ಮತ್ತು ಅಲೋವೆರಾ ಅದೆಲ್ಲ ಹಾಕ್ತಾರೆ. ನಾನು ಇದಿಷ್ಟೇ ಹಾಕೋದು ಯೂಶ್ವಲಿ. ಮೊದಲೆಲ್ಲ ಬಿಳಿ ದಾಸವಾಳ ಲಭ್ಯ ಇತ್ತು, ಈಗ ಇಲ್ಲ. ಅಂದರೆ ಬಿಳಿ ದಾಸವಾಳ ಈಗ ನರ್ಸರಿಗೆಲ್ಲ ಹೋಗಿ ಕೇಳಿದರೆ ಈ ಕಸಿ ಕಟ್ಟಿರ್ತಾರಲ್ಲ ಅದು ಸಿಗ್ತದೆ ವಿನಃ, ಮೊದಲು ನಾನು ಚಿಕ್ಕವಳಿದ್ದಾಗಿಂದ ನಮ್ಮನೇಲಿ ನಾವು ಬಳಸ್ತಾ ಇದ್ದ ಒರಿಜಿನಲ್ ಬಿಳಿ ದಾಸವಾಳ ಗಿಡ ಈಗ ನಮ್ಮಲ್ಲಿ ಇಲ್ಲ. ಅದು ಇದ್ದಿತ್ತು, ಅದು ಒಂದು ಸತ್ತು ಹೋಗಿದೆ. ನಂತರ ನನಗೆ ದಾಸವಾಳದ ಗಿಡ ಸಿಗಲೇ ಇಲ್ಲ. ತುಂಬ ಕಡೆ ಹುಡುಕದೆ ಬಂದು ತಂದು ನೆಟ್ಕೊಳ್ಳೋಣ ಅಂತ ಸಿಗಲಿಲ್ಲ. ಸೊ ಈಗ ಕೆಂಪು ದಾಸವಾಳ ಮಾತ್ರ ಹಾಕ್ತಾ ಇದ್ದೇನೆ ನಾನು. ಬಿಳಿ ದಾಸವಾಳ ಇದ್ದರೆ ಬಹಳ ಒಳ್ಳೆಯದು. ಬಿಳಿ ದಾಸವಾಳ ಚಿಗುರು ಎಲೆ ಮತ್ತು ಬಿಳಿ ದಾಸವಾಳ ಹೂವನ್ನ ಕೂಡ ಬಳಸಬೇಕು. ಅದ್ರ ಜೊತೆಗೆ ಕೆಂಪು ದಾಸವಾಳನೂ ಕೂಡ ಬಳಸ್ಬೋದು.
ಈ ಕಸಿ ಕಟ್ಟಿರುವ ದಾಸವಾಳ ಎಲ್ಲ ಪಾಟಲ್ಲಿ ಇಟ್ಟು ಗಾರ್ಡನಿಂಗ್ ಮಾಡಲಿಕ್ಕೆಲ್ಲ ಸೂಕ್ತ, ನೋಡ್ಲಿಕ್ಕೆ ಚೆನ್ನಾಗಿರ್ತದೆ. ಬಟ್ ಇದಕ್ಕೆಲ್ಲ ಅದು ಸ್ವಲ್ಪ ಗಟ್ಟಿ ಅಲ್ವಾ ಎಲೆ ಎಲ್ಲ, ಅದು ಹರ್ಬಲ್ ಹೇರ್ ಆಯಿಲ್ಗೆಲ್ಲ ಯೂಶ್ವಲಿ ನಾವು ಬಳಸೋದಿಲ್ಲ. ಸೊ ಎಲ್ಲ ಸಾಮಗ್ರಿಗಳನ್ನು ಚೆನ್ನಾಗಿ ನಾನು ನೀರು ಹಾಕಿ ತೊಳೆದೆ, ಯಾಕಂದರೆ ಧೂಳು ಇರ್ತದಲ್ಲ, ನಾನು ಗಿಡದಿಂದ ಡೈರೆಕ್ಟಾಗಿ ತೆಗ್ದಿರೋದು ಎಲ್ಲ ಎಲೆನ. ಅದನ್ನೆಲ್ಲ ಮತ್ತು ಗರಿಕೆ ಹುಲ್ಲನ್ನು ಅಷ್ಟೇ ಬೇರು ಸಮೇತ ಎಲ್ಲ ತೊಳೆದಿದ್ದೇನೆ. ಇದನ್ನೆಲ್ಲ ತೊಳ್ಕೊಂಡು ಹೀಗೆ ಹರಡಿ ಹಾಕ್ತಾ ಇದ್ದೇನೆ. ಕರಿಬೇವಿನ ಎಲೆ ಹಾಕ್ತಾ ಇಲ್ಲ ನಾನು, ಹಾಕ್ಬೋದು, ಹಾಕ್ಬಾರ್ದಂತೇನಿಲ್ಲ. ಅಂದರೆ ಒಂದು ಅಭ್ಯಾಸ ಆಗಿದೆ ನಮಗೆ, ತುಂಬ ವರ್ಷದಿಂದ ಮಾಡ್ತಾ ಇದ್ದೇವೆ ನಾವು ಈ ಹರ್ಬಲ್ ಹೇರ್ ಆಯಿಲ್. ತುಂಬ ವರ್ಷ ಅಂದರೆ ನಾನು ಪಿ ಯು ಸಿಯಲ್ಲಿ ಇದ್ದ ಟೈಮಿನಿಂದ ಮಾಡ್ತಾ ಮಾಡಿಕೊಂಡು ತಲೆಗೆ ಹಾಕ್ತಾ ಇದ್ದೇವೆ. ಇದೇ ಕೆಲವೊಂದು ಸಾಮಗ್ರಿಗಳನ್ನ ಹಾಕಿ ನಮ್ಗದು ಮಾಡಿ ಅಭ್ಯಾಸ ಆಗಿದೆ. ಸೊ ಈಗಲೂ ಕೂಡ ಹಾಗೆ ಮಾಡ್ತಾ ಇದ್ದೇವೆ. ಇದಕ್ಕಿಂತ ಜಾಸ್ತಿ, ಇದಕ್ಕಿಂತ ಕಡಿಮೆನೇ ಕೆಲವೊಮ್ಮೆ ಹಾಕಿ ಮಾಡ್ ಮಾಡೋದಿರ್ತದೆ ವಿನಃ ಎಕ್ಸ್ಟ್ರಾ ಹಾಕಿರೋದು ತುಂಬ ಕಡಿಮೆ. ಬಟ್ ನಿಮಗೆ ಸೂಕ್ತ ಅನಿಸಿದ ಕೆಲವೊಂದು ಉಪಯುಕ್ತವಾದ ಇಂಗ್ರೀಡಿಯೆಂಟ್ಸ್ ಅಥವಾ ಸಾಮಗ್ರಿಗಳಿದ್ರೆ ಅದನ್ನು ಕೂಡ ಹಾಕ್ಕೊಳ್ಬೋದು. ಸೊ ನಾನು ಇದನ್ನೆಲ್ಲ ತೆಗೆದಿಟ್ಕೊಂಡಿದ್ದೇನೆ, ನಾಳೆ ಬೆಳಿಗ್ಗೆ ಮತ್ತೆ ಮರ್ತು ಹೋಗಬಾರ್ದು ಅಂತ ಮಾಡುವಾಗ. ಸೊ ಇದಿಷ್ಟು ರೆಡಿ ಆಗಿದೆ. ಹಾಗೆಯೇ ಗರಿಕೆ ಹುಲ್ಲನ್ನು ಕೂಡ ಬೇರು ಸಮೇತ ತೊಳೆದಿಟ್ಕೊಂಡಿದ್ದೇನೆ. ಎಲ್ಲವುದನ್ನು ಒಂದು ಶುಭ್ರವಾದ ಬಟ್ಟೆ ಮೇಲೆ ಈಗ ಹರಡಿ ಇಟ್ಟಿದ್ದೇನೆ. ರಾತ್ರಿ ಪೂರ್ತಿ ಹಾಗೆ ಅದರ ಮೇಲೆ ಒಣಿಲಿ ಅಂತ ಹೇಳಿ ಮಾರನೇ ದಿನ ಮಾಡೋಣ ಅಂತ. ನಾನು ಈಗಾಗಲೇ ಮಾಡಿರುವ ಹರ್ಬಲ್ ಹೇರ್ ಆಯಿಲ್ ಲಿಂಕನ್ನು ಕೆಳಗಡೆ ಕೊಟ್ಟಿರ್ತೇನೆ ಡಿಸ್ಕ್ರಿಪ್ಷನಲ್ಲಿ. ನೀವು ಒಂದ್ಸರಿ ಅಲ್ಲಿ ಹೋಗಿ ಎಲ್ಲ ಕಮೆಂಟ್ಸ್ಗಳನ್ನು ನೋಡಿ, ಅಂದರೆ ಆನೆಸ್ಟ್ ರಿವ್ಯೂ ತುಂಬ ಜನ ಕೊಟ್ಟಿದ್ದಾರೆ, ಅದನ್ನು ನೋಡಿ ಮತ್ತು ನೀವು ಕೂಡ ಟ್ರೈ ಮಾಡಿ, ತುಂಬ ಎಫೆಕ್ಟಿವ್ ಆಗ್ತದೆ ಇದು. ಹಾಗೆಯೇ ನಾನು ಕೂಡ ಇದನ್ನು ನೆಕ್ಸ್ಟ್ ಬ್ಲಾಗಲ್ಲಿ ಹರ್ಬಲ್ ಹೇರ್ ಆಯಿಲ್ ನಾನು ಮಾಡೋದನ್ನು ಕೂಡ ತೋರಿಸ್ತೇನೆ. ಸೊ ಇವತ್ತಿನ ಈ ಬ್ಲಾಗ್ನ ನಾನು ಇಲ್ಲಿಗೆ ನಿಲ್ಲಿಸ್ತಾ ಇದ್ದೇನೆ. ತಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೇನೆ. ಯಾರಿಗೆಲ್ಲ ಫುಡ್ ಪ್ರಾಡಕ್ಟ್ಸ್ ಬೇಕು ಅವರು W W W dot Ambika Shetty's kitchen dot store ಈ ವೆಬ್ಸೈಟ್ಗೆ ಹೋದರೆ ಅಲ್ಲಿ ಲಭ್ಯ ಇರ್ತದೆ, ಅಲ್ಲಿಂದ ಪರ್ಚೇಸ್ ಮಾಡ್ಬೋದು. Thank you, bye.